ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಇವತ್ತು ನಾವು ಹೋಗ್ತಿರುವಂತಹ ಜಾಗ ಓ ಕೆಂಗಲ್ಲು ಹನುಮಂತರಾಯ, ಓ ಕೆಂಗಲ್ಲು ಹನುಮಂತರಾಯ ಎಂಬ ಒಂದು ಹಾಡನ್ನು ಪ್ರತಿಯೊಬ್ಬರು ಕೂಡ ಕೇಳೇ ಇರ್ತೀರಾ. ಸೊ ನಾವು ಇವತ್ತು ಹೋಗ್ತಾ ಇರುವಂತಹ ಜಾಗ ಶ್ರೀ ಕೆಂಗಲ್ ಹನುಮಂತರಾಯನ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಬೆಂಗಳೂರಿಂದ ಈ ಒಂದು ಕೆಂಗಲ್ ಹನುಮಂತರಾಯನ ದೇವಸ್ಥಾನಕ್ಕೆ ಅರವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಮೊದಲು ನಾವು ರಾಮನಗರಕ್ಕೆ ಬಂದು ರಾಮನಗರದಿಂದ ನಾವು ಈ ಒಂದು ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ.
ಈ ಒಂದು ದೇವಸ್ಥಾನ
ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿದೆ. ಮತ್ತು ಒಂದು ಇನ್ನೊಂದು ಲೊಕೇಶನ್ ಅಂತ ಹೇಳಬೇಕು ಅಂದರೆ ಬೆಂಗಳೂರು ಮೈಸೂರು ಹೈವೇ, ಅಂದರೆ ಹಳೆ ಹೈವೇಲಿ ಈ ಒಂದು ದೇವಸ್ಥಾನ ಇದೆ. ಇದು ರಾಮನಗರ ಜಿಲ್ಲೆ ಇರುವಂತಹ ಒಂದು ವ್ಯವಸ್ಥೆ ಇದು. ಈ ನೀರನ್ನು ಫಿಲ್ಟರ್ ಮಾಡಿ ಬಿಡುವಂತಹ ಒಂದು ನಾವು ಮುಂದೆ ದೇವಸ್ಥಾನಕ್ಕೆ ಹೊರಟ್ವಿ.
ಇದನ್ನ ನೋಡ್ಕೊಂಡ್ಬಿಟ್ಟು
ರಾಮನಗರದಿಂದ ಮೈಸೂರಿಗೆ ಹೋಗುವ ಒಂದು ರೋಡಲ್ಲಿ ಬಲಗಡೆ ಸಿಗುವಂತಹ ನಮಗೊಂದು ಆರ್ಚ್ ಇಲ್ಲೇನು ಕಾಣ್ತಿದೆಯಲ್ಲ, ಈ ಆರ್ಚಲ್ಲಿ ಇಲ್ಲೇ ಬರೆದಿದ್ದಾರೆ ಕೆಂಗಲ್ ಹನುಮಂತರಾಯ ಸ್ವಾಮಿ ದೇವಸ್ಥಾನ ಅಂತಂದು. ಸೊ ಇಲ್ಲಿಂದ ಎಂಟ್ರಿ ನಾವು. ಇಲ್ಲೇನು ಬಲಗಡೆ ಕಾಣುತ್ತಲ್ಲ, ಇಲ್ಲಿ ಪ್ರತಿ ಶನಿವಾರ ಅನ್ನದಾಸೋಹ ನಡೆಯುತ್ತೆ. ಸೊ ಇಲ್ಲಿ ಯಾರಾದರೂ ಶನಿವಾರ ಬಂದರೆ ಎಲ್ಲರೂ ಕೂಡ ಪ್ರಸಾದ ತಗೊಂಡು ಹೋಗಿ. ಈ ಒಂದು ದೇವಸ್ಥಾನಕ್ಕೆ ಎಂಟುನೂರು ವರ್ಷಗಳ ಇತಿಹಾಸ ಇದೆ. ಕಣ್ವ ಮತ್ತು ವ್ಯಾಸರಾಯರು ಈ ಒಂದು ಮೂರ್ತಿಯನ್ನು ಪೂಜೆ ಮಾಡಿದ್ದಾರೆ ಅಂತ ಇಲ್ಲೆಲ್ಲ ಹೇಳ್ತಾರೆ. ನಮ್ಮ ರಾಜ್ಯದ ಎರಡನೇ ಮುಖ್ಯಮಂತ್ರಿ ಆದಂತಹ ಕೆಂಗಲ್ ಹನುಮಂತರಾಯರವರು ಈ ಒಂದು ನಮ್ಮ ಕೆಂಗಲ್ ಹನುಮಂತರಾಯನ ವರಪ್ರಸಾದ ಅಂತ ಹೇಳಲಾಗುತ್ತೆ. ನೀವು ಎಲ್ಲ ಕಡೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ದೇವರ ಮೂರ್ತಿಯನ್ನು ನೋಡಿರ್ತೀರ. ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಮುಖ ಮಾಡಿ ಇರುತ್ತೆ ಆಂಜನೇಯನ ಮೂರ್ತಿ. ಆದರೆ ಇಲ್ಲಿ ಆಂಜನೇಯನ ಸ್ವಾಮಿಯ ತಲೆ ಉತ್ತರಾಭಿಮುಖವಾಗಿ ಇದೆ. ಆದರೆ ಅದು ಕಾಲಕ್ರಮೇಣ ನಿಧಾನವಾಗಿ ಪೂರ್ವ ಕಡೆ ತಿರುಗ್ತಾ ಇದೆ ಅಂತ ಹೇಳಲಾಗುತ್ತೆ. ಇಲ್ಲಿನ ಒಂದು ಜನ ಈ ಒಂದು ದೇವಸ್ಥಾನವನ್ನು ಅಯ್ಯನ ಗುಡಿ ಅಂತ ಕರೀತಾರೆ.
ಈ ಒಂದು ಸ್ವಾಮಿಗೆ ನೀವೇನಾದರೂ ಸೇವೆ ಮಾಡಬೇಕು ಅಂತಿದ್ರೆ ಅದಕ್ಕೆ ಆದಂತಹ ಒಂದು ಕೆಲವು ಶುಲ್ಕವನ್ನು ಇಲ್ಲಿ ನಿಗದಿಪಡಿಸಿದ್ದಾರೆ. ಸೊ ನೀವು ಇದನ್ನು ಸ್ವಲ್ಪ ಪಾಸ್ ಮಾಡಿಬಿಟ್ಟು ನೋಡ್ಕೋಬಹುದು. ಕೆಂಗಲ್ ಹನುಮಂತರಾಯನ ದೇವಸ್ಥಾನಕ್ಕೆ ಹನ್ನೆರಡು ಬಾರಿ ಪ್ರದಕ್ಷಿಣೆ ಹಾಕಿದರೆ ನಾವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡಿದ್ರೆ ಅದು ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಫೈನಲಿ ನಾವು ಕೆಂಗಲ್ ಆಂಜನೇಯ ಸ್ವಾಮಿಯ ದರ್ಶನ ಮಾಡ್ಕೊಂಡ್ವಿ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ನಮಗೂ ಒಳ್ಳೇದು ಮಾಡು ಅಂತ ಬೇಡ್ಕೊಂಡ್ಬಿಟ್ಟು ಇಲ್ಲಿನ ಒಂದು ಪ್ರಸಾದವನ್ನು ಸ್ವೀಕರಿಸಿ ನಾವು ಇಲ್ಲಿಂದ ಹೊರಟ್ವಿ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಮತ್ತೆ ಒಂದು ಒಂದು ಒಳ್ಳೆಯ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.